ಆತ್ಮೀಯ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ತರಗತಿನಲ್ಲಿ ನಿಮ್ಮ ದ್ವಿತೀಯ ಪಿಯುಸಿ ಕನ್ನಡ ಪಠ್ಯಪುಸ್ತಕದಲ್ಲಿರುವ ಒಂದು ಗದ್ಯವನ್ನ ಮಾಡ್ತಾ ಇದ್ದೇನೆ. ಯಾವುದು ಆ ಗದ್ಯ ಅಂತ ಹೇಳಿ ತಿಳಿಯೋಣ. ಅದಕ್ಕಿಂತ ಮುಂಚೆ ಒಂದು ಕವನದೊಂದಿಗೆ ಈ ದಿನದ ತರಗತಿಯನ್ನ ಪ್ರಾರಂಭ ಮಾಡ್ತೇನೆ. ಹಾಗಿದ್ರೆ ಯಾವ ವಿಷಯದ ಮೇಲೆ ನಾನು ಇವತ್ತು ಕವನ ಹೇಳ್ತಿದ್ದೀನಿ ಅಂತ ಹೇಳಿ ನೋಡೋದಾದ್ರೆ, ಎಲ್ಲರೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಚಹಾವನ್ನ ಕುಡಿಯೋ ಅಭ್ಯಾಸವನ್ನ ಮಾಡ್ಕೊಂಡಿರ್ತಾರೆ ಅಲ್ವಾ? ಹಾಗಾಗಿ ಇವತ್ತಿನ ದಿನ ನಾನು ಚಹಾದ ಬಗ್ಗೆ ಒಂದು ಕವನವನ್ನ ಹೇಳಿ ನಂತರ ಪಾಠ ಸ್ಟಾರ್ಟ್ ಮಾಡ್ತೇನೆ. ಈಗ ಕವನ ತುಂಬಾನೇ ಚೆನ್ನಾಗಿದೆ, ಕೇಳಿಸ್ಕೊಳ್ಳಿ ಎಲ್ರು ಕೂಡ. ಚಹಾ ಎಂದರೆ ಸಕ್ಕರೆಯ ಸಿಹಿ ಪಾಕವಲ್ಲ, ಕೇವಲ ಕ್ಷೀರ ರೂಪ ಧರಿಸಿದ ದ್ರವವೂ ಅಲ್ಲ. ಚಹಾ ಎಂದರೆ ಸಕ್ಕರೆಯ ಸಿಹಿ ಪಾಕವಲ್ಲ, ಕೇವಲ ಕ್ಷೀರ ರೂಪ ಧರಿಸಿದ ದ್ರವವೂ ಅಲ್ಲ. ದಿನ ಮುಂಜಾನೆ ಹರ್ಷ ನೀಡೋ ಜೇನಹನಿ, ಮುತ್ಸಂಜೆ ಹಿತ ತರೋ ತಂಗಾಳಿಯ ಮಳೆಹನಿ, ಬೇಸರದಿ ಕುಳಿತ ಮನಕ್ಕೆ ಒಂದಾದ ಸ್ನೇಹ ನಂಟ, ಬಯಸಿದಾಗ ದೊರಕೋ ದಿವ್ಯೌಷಧ ಸರಕು ಚಹಾ. ಎಷ್ಟು ಅದ್ಭುತವಾದಂತಹ ಸಾಲುಗಳಲ್ವ ಚಹಾದ ಬಗ್ಗೆ. ಸಾಕಷ್ಟು ಜನರು ದಿನ ಬೆಳಗ್ಗೆ ಎದ್ದ ತಕ್ಷಣ ಹಾಗೆ ಸಂಜೆ ಅವರಿಗೆ ಬೇಜಾರಾದಾಗ ಎಲ್ಲಾ ಸಮಯದಲ್ಲೂ ಕೂಡ ಚಹಾವನ್ನ ಕುಡಿಯೋ ಅಭ್ಯಾಸವನ್ನ ಮಾಡ್ಕೊಂಡಿರ್ತಾರೆ. ಯಾರಿಗೆಲ್ಲ ಚಹಾ ಇಷ್ಟ ಕಮೆಂಟ್ ಮಾಡಿ ಅಂತ ಹೇಳಿ ಹೇಳ್ತಾ, ಏನಕ್ಕೆ ಈ ರೀತಿಯ ಕವನವನ್ನ ನಾನು ಹೇಳ್ದೆ ಅಂತ ಹೇಳಿ ಹೇಳೋದಾದ್ರೆ, ಈ ದಿನದ ತರಗತಿನಲ್ಲಿ ನಾನು ನಿಮಗೆ ಮಾಡ್ತಾ ಇರುವ ಪಾಠದ ಹೆಸರು ಹಳ್ಳಿಯ ಚಹಾ ಹೋಟೆಲ್ಗಳು ಅಂತ ಹೇಳಿ. ಈಗ ವಿದ್ಯಾರ್ಥಿಗಳೇ, ಸಾಕಷ್ಟು ಬಾರಿ ಚಹಾವನ್ನ ಕುಡ್ದಿರ್ತೀರಾ ನೀವು, ಮನೆಯಲ್ಲಿ ಚಹಾ ಕುಡ್ದಿರ್ತೀರಾ, ಕಾಲೇಜ್ನಲ್ಲಿ ಕ್ಯಾಂಟೀನ್ ಅಲ್ಲಿ ಸ್ನೇಹಿತರ ಜೊತೆ ಚಹಾ ಕುಡ್ದಿರ್ತೀರಾ, ಆಚೆ ಕಡೆ ಟೀ ಸ್ಟಾಲ್ ಅಲ್ಲಿ, ಕಾಫಿ ಶಾಪ್ ಅಲ್ಲಿ, ಟೀ ಹಬ್ಗಳಲ್ಲಿ ಮುಂತಾದ ಕಡೆ ಚಹಾವನ್ನ ಕುಡ್ದಿರ್ತೀರಾ. ಇಲ್ಲಿ ಆ ಲೇಖಕರು ಹಳ್ಳಿಯ ಚಹಾ ಹೋಟೆಲ್ಗಳಿಗೂ ಪಟ್ಟಣದ ಚಹಾ ಹೋಟೆಲ್ಗಳಿಗೂ ಯಾವ ರೀತಿ ವ್ಯತ್ಯಾಸ ಇದೆ, ಹಾಗೆ ಅಲ್ಲಿರ್ತಕ್ಕಂತಹ ವೇಟರ್ಗಳು ಯಾವ ರೀತಿ ಇರ್ತಾರೆ ಅನ್ನೋದನ್ನ ತುಂಬಾ ಅದ್ಭುತವಾಗಿ ಈ ಒಂದು ಗದ್ಯದಲ್ಲಿ ತಿಳಿಸಿದ್ದಾರೆ. ಈ ಒಂದು ಗದ್ಯವನ್ನ ರಚನೆ ಮಾಡಿರ್ತಕ್ಕಂತಹ ಲೇಖಕರ ಹೆಸರು ವೀರೇಂದ್ರ ಸಿಂಪಿ ಅಂತ ಹೇಳಿ. ಈ ದಿನ ನಾನು ಮಾಡುತ್ತಿರುವ ಪಾಠದ ಹೆಸರು ಹಳ್ಳಿಯ ಚಹಾ ಹೋಟೆಲ್ಗಳು. ನೀವು ಹಳ್ಳಿಗಳಿಗೆ ರಜಕ್ಕೆ ಅಂತ ಹೇಳಿ ಹೋಗಿರ್ತೀರಾ, ಆ ಸಮಯದಲ್ಲಿ ಹೋಟೆಲ್ಗಳಿಗೆ ವಿಸಿಟ್ ಕೊಟ್ಟಿರ್ತೀರಾ ಅಂತ ಹೇಳಿ ಅನ್ಕೊಳ್ತೇನೆ. ಅಲ್ಲಿ ಹಳ್ಳಿಯ ಹೋಟೆಲ್ಗಳಿಗೆ ಆ ಪಟ್ಟಣದಲ್ಲಿರೋ ಹೋಟೆಲ್ಗಳಿಗಿಂತ ತುಂಬಾನೇ ಭಿನ್ನವಾಗಿರುತ್ತೆ. ಆ ತೆಂಗಿನ ಗರಿಯ ಚಪ್ಪರದಲ್ಲಿ ಆ ಹೋಟೆಲ್ಗಳನ್ನ ನಿರ್ಮಾಣ ಮಾಡಿರ್ತಾರೆ. ಹಾಗೇನೆ ಮುರುಕಲು ಬೆಂಚುಗಳಿರುತ್ತೆ ಅಲ್ಲಿ, ಹಾಗೆ ಸಿನಿಮಾ ಪೋಸ್ಟರ್ಗಳನ್ನ ಹಾಕಿರ್ತಾರೆ, ಹಳೆಯ ರೇಡಿಯೋ ಇರುತ್ತೆ. ನೀವು ಹಳ್ಳಿಗೆ ಹೋಗಿ ಅನುಭವ ಇಲ್ಲ ಅಂತಂದ್ರೆ ಹಳೆಯ ಮೂವೀಸ್ಗಳಲ್ಲಿ ನೀವು ನೋಡ್ಬೋದು. ಹಳ್ಳಿಯ ಚಹಾ ಹೋಟೆಲ್ಗಳು ಅಂದ್ರೆ ಹೇಗಿರುತ್ತೆ ಅನ್ನೋದನ್ನ ತುಂಬಾ ಅದ್ಭುತವಾಗಿ ಈ ಒಂದು ಗದ್ಯದಲ್ಲಿ ತಿಳಿಸಿದ್ದಾರೆ. ಹಳ್ಳಿಯ ಚಹಾ ಹೋಟೆಲ್ಗಳು ಪಾಠದಲ್ಲಿ ಏನೇನಿದೆ ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಈ ಚಹಾದ ಇತಿಹಾಸವನ್ನ ಸ್ವಲ್ಪ ತಿಳಿಯೋಣ. ಹತ್ತೊಂಬತ್ತನೇ ಶತಮಾನದಲ್ಲಿ ಬ್ರಿಟಿಷರು ಭಾರತದಲ್ಲಿ ಚಹಾ ಕೃಷಿಯನ್ನ ಪ್ರಾರಂಭ ಮಾಡಿದ್ರು. ಹಾಗೆ ಭಾರತ ಪ್ರಮುಖ ಚಹಾ ಉತ್ಪಾದನಾ ರಾಷ್ಟ್ರವಾಗಿ ಕೂಡ ಹೊರಹೊಮ್ಮೋ ತರ ಆಯ್ತು. ಹಾಗೆ ನಮ್ಮ ಭಾರತ ದೇಶದಲ್ಲಿ ಎಷ್ಟು ಚಹಾವನ್ನ ಉತ್ಪಾದನೆ ಮಾಡ್ತೀವೋ ಅದರ ಎಪ್ಪತ್ತು ಭಾಗ ಚಹಾ ಪ್ರಿಯರು ಕೂಡ ನಮ್ಮ ಭಾರತ ದೇಶದಲ್ಲೇನೆ ಇದ್ದಾರೆ. ಇದು ಚಹಾದ ಇತಿಹಾಸ. ವ್ಯಾಪಾರಕ್ಕೆ ಬಂದಂತಹ ಬ್ರಿಟಿಷರು ಕೇವಲ ವ್ಯಾಪಾರವನ್ನ ಮಾಡ್ಕೊಂಡು ಹೋಗ್ಲಿಲ್ಲ, ಅವರು ನಮ್ಮ ದೇಶವನ್ನ ನೋಡಿ ಕೊಳ್ಳೆ ಹೊಡೆಯಬೇಕು ಅಂತಾನೆ ಆಸೆ ಪಟ್ರು. ಅಷ್ಟೇ ಅಲ್ಲ, ಭಾರತೀಯರನ್ನ ಗ್ರಾಹಕರನ್ನಾಗಿ ಮಾಡ್ಕೊಳ್ಳೋದಕ್ಕೆ ಇಂಗ್ಲಿಷರು ಏನ್ ಮಾಡ್ತಾ ಇದ್ರು, ಮೊದಲು ಎಲ್ರಿಗೂ ಕೂಡ ಫ್ರೀಯಾಗಿ ಚಹಾವನ್ನ ಕೊಡ್ತಾ ಇದ್ರಂತೆ. ಸೊ ಈ ರೀತಿ ಉಚಿತವಾಗಿ ಚಹಾವನ್ನ ಕುಡಿದಂತಹ ಜನರು ಚಹಾಕ್ಕೆ ಅಡಿಕ್ಟ್ ಆಗ್ಬಿಟ್ರು. ಭಾರತದಲ್ಲೇ ಈ ಚಹಾ ಉದ್ಯಮವನ್ನ ಬೆಳೆಸಿದ್ರು. ಕಾಡು ನಾಶವಾಗಿ ಚಹಾದ ತೋಟ ತಲೆ ಎತ್ತಿದಾಗ ಪಟ್ಟಣಿಗರು ಹಾಗೂ ಹಳ್ಳಿಗರು ಮೆಲ್ಲ ಮೆಲ್ಲನೆ ಇದಕ್ಕೆ ಎಷ್ಟು ಹೊಂದಿಕೊಂಡರೆಂದರೆ ಊಟವಿಲ್ಲದಿದ್ದರೂ ಅಡ್ಡಿ ಇಲ್ಲ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನಿಯಮಿತವಾಗಿ ಚಹಾ ಸೇವನೆ ಆಗ್ಲೇಬೇಕು ಅನ್ನೋ ಮಟ್ಟಕ್ಕೆ ಎಲ್ಲ ಜನರು ಬಂದ್ಬಿಟ್ರು. ಹಾಗೂ ಚಹಾ ಅನ್ನೋದು ಬರೀ ಒಂದು ಚಟ ಅಷ್ಟೇ ಅಲ್ಲ, ಅಥವಾ ನಮಗೆ ಬೇಸರ ಆದಾಗ ಕುಡಿತಕ್ಕಂತಹ ಒಂದು ದ್ರವ ರೂಪದ ಪಾನೀಯ ಅಷ್ಟೇ ಅಲ್ಲ, ಪರಸ್ಪರ ಚಹಾ ಅನ್ನೋದು ಗೌರವ ಹಾಗೆ ಆದರಗಳ ಒಂದು ಸಂಕೇತ ಅಂತಾನು ಹೇಳ್ಬೋದು. ಮನೆಗೆ ಯಾರಾದ್ರೂ ಅತಿಥಿಗಳು ಬಂದ ತಕ್ಷಣ ನಾವೇನ್ ಮಾಡ್ತೀವಿ, ಚಹಾವನ್ನ ಕೊಡ್ತಕ್ಕಂಥದ್ದು ಪದ್ಧತಿ. ಹಾಗೆ ಯಾರಾದ್ರೂ ಸ್ನೇಹಿತರು ಭೇಟಿ ಆದ್ರೂ ಆಚೆಗಡೆ ಅಂದ ತಕ್ಷಣ ಬನ್ನಿ ಟೀಗೆ ಹೋಗೋಣ ಅಂತ ಹೇಳಿ ಕರೀತಾರೆ. ಈ ರೀತಿ ಚಹಾ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲಿ ತುಂಬಾನೇ ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ. ಹಳ್ಳಿಯ ಚಹಾ ಹೋಟೆಲ್ಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನ ಈ ಒಂದು ಗದ್ಯದಲ್ಲಿ ಲೇಖಕರು ತಿಳಿಸ್ಕೊಡ್ತಾ ಇದ್ದಾರೆ. ಮೊದಲಿಗೆ ಈ ದಿನದ ತರಗತಿಯಲ್ಲಿ ನಾನು ನಿಮಗೆ ಬೋಧನೆ ಮಾಡ್ತಾ ಇರ್ತಕ್ಕಂತಹ ಬೋಧನಾಂಶಗಳು ಯಾವುದು ಅಂತ ಹೇಳಿ ನೋಡೋದಾದ್ರೆ, ಹಳ್ಳಿಯ ಚಹಾ ಹೋಟೆಲ್ಗಳು ಪಾಠವನ್ನ ಬರೆದಿರುವ ಲೇಖಕರಾದ ವೀರೇಂದ್ರ ಸಿಂಪಿ ಇವರ ಪರಿಚಯವನ್ನ ಮಾಡಿಕೊಡ್ತಾರೆ. ಹಾಗೆ ಹಳ್ಳಿಯ ಚಹಾ ಹೋಟೆಲ್ಗಳು ಯಾವ ರೀತಿ ಇರುತ್ತೆ, ಪಟ್ಟಣದ ಚಹಾ ಹೋಟೆಲ್ಗಳು ಯಾವ ರೀತಿ ಇರುತ್ತೆ, ಇದೆರಡರ ನಡುವೆ ವ್ಯತ್ಯಾಸ ಏನು ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಹಾಗೆ ಹಳ್ಳಿಯ ಚಹಾ ಹೋಟೆಲ್ಗಳಲ್ಲಿ ಸಿಗ್ತಕ್ಕಂತಹ ತಿಂಡಿ ಏನು, ಪಟ್ಟಣದಲ್ಲಿ ಸಿಗ್ತಕ್ಕಂಥ ತಿಂಡಿ ಏನು, ಅವು ಹೇಗಿರುತ್ತೆ, ಹಾಗೆ ಹಳ್ಳಿ ಚಹಾ ಹೋಟೆಲ್ ಅಲ್ಲಿ ಇರೋ ವೇಟರ್ ಅಥವಾ ಮಾಣಿ ಆತ ಹೇಗಿರ್ತಾನೆ, ಪಟ್ಟಣದ ಹೋಟೆಲ್ ಇರ್ತಕ್ಕಂತಹ ಮಾಣಿ ಹೇಗಿರ್ತಾನೆ, ಹಾಗೆ ಹಳ್ಳಿಗರು ಚಹಾ ಹೋಟೆಲ್ಗಳಲ್ಲಿ ತಮ್ಮ ಹೊತ್ತನ್ನ ಹೇಗೆ ಕಳೀತಾರೆ ಮುಂತಾದ ವಿಷಯದ ಬಗ್ಗೆ ಈ ದಿನದ ಮೊದಲನೇ ತರಗತಿನಲ್ಲಿ ನಾನು ತಿಳಿಸ್ಕೊಡ್ತೇನೆ. ಇನ್ನು ಉಳಿದಿರುವ ಭಾಗವನ್ನ ಮುಂದಿನ ತರಗತಿನಲ್ಲಿ ನೋಡೋಣ. ಮೊದಲನೇದಾಗಿ ಲೇಖಕರ ಪರಿಚಯ. ವೀರೇಂದ್ರ ಸಿಂಪಿ. ವೀರೇಂದ್ರ ಸಿಂಪಿ ಇವರು ಸಾವಿರದ ಒಂಬೈನೂರ ಮೂವತ್ತೆಂಟನೇ ಇಸ್ವಿನಲ್ಲಿ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಚಡಚಣ ಎಂಬ ಸ್ಥಳದಲ್ಲಿ ಜನಿಸಿದರು. ಇವರ ತಂದೆ ಹೆಸರು ಡಾಕ್ಟರ್ ಸಿಂಪಿ ಲಿಂಗಣ್ಣ, ತಾಯಿಯ ಹೆಸರು ಸೋಬಲವ್ವ. ಇವರು ಸಾವಿರದ ಒಂಬೈನೂರ ಅರವತ್ತ್ ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತೇಳರವರೆಗೆ ಬೀದರಿನ ಬಿಂಬಿ ಭೂಮರೆಡ್ಡಿ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ರು. ಈಗ ಬೀದರ್ನಲ್ಲೇ ಇವರು ವಿಶ್ರಾಂತಿ ಜೀವನವನ್ನ ನಡೆಸ್ತಾ ಇದ್ದಾರೆ.
ಇವರು ರಚನೆ ಮಾಡಿರ್ತಕ್ಕಂತಹ ಕೃತಿಗಳನ್ನ ನೋಡೋದಾದ್ರೆ ಕಾಗದದ ಚೂರು, ಭಾವ ಮೈದುನ, ಸ್ವಚ್ಛಂದ ಮನದ ಸುಳಿದಾಟ, ಪರಿಸರ ಸ್ಪಂದನ ಮುಂತಾದ ಲಲಿತ ಪ್ರಬಂಧಗಳನ್ನ ಇವರು ರಚನೆ ಮಾಡಿದ್ದಾರೆ. ವಿಶ್ವ ಕಲ್ಯಾಣ ಪತ್ರಿಕೆ ಮತ್ತು ದಿಕ್ಸೂಚಿ ಮಾಸಪತ್ರಿಕೆ ನಿಯಮಿತ ಎಂಬತ್ತಕ್ಕೂ ಮೇಲ್ಪಟ್ಟು ಅಂಕಣಗಳನ್ನ, ಅಂದ್ರೆ ನ್ಯೂಸ್ ಪೇಪರ್ ಅಲ್ಲಿ ಕಾಲಮ್ಸ್ ಗಳನ್ನ ಬರೀತಾರಲ್ಲ, ಈ ರೀತಿ ಎಂಬತ್ತಕ್ಕೂ ಹೆಚ್ಚು ಕಾಲಂಗಳನ್ನ ಇವರು ಬರೆದಿದ್ದಾರೆ. ಜೀವನ ಚರಿತ್ರೆ, ಅನುವಾದ, ಸಂಪಾದನೆ, ವೈಚಾರಿಕ ಲೇಖನಗಳು ಮುಂತಾಗಿ ಇದುವರೆಗೂ ಇವರಿಗೆ ಮೂವತ್ತ ಎರಡು ಕೃತಿಗಳನ್ನ ಪ್ರಕಟ ಮಾಡಿದ್ದಾರೆ. ಹಾಗೆ ಇವರ ಸಾಹಿತ್ಯ ಸಾಧನೆಗೆ ಇವರಿಗೆ ಲಭಿಸಿರುವ ಪ್ರಶಸ್ತಿಗಳನ್ನ ನಾವು ನೋಡೋದಾದ್ರೆ ಭಾವ ಮೈದುನ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಎರಡು ಬಾರಿ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿ ಇವರು ಸೇವೆಯನ್ನ ಸಲ್ಲಿಸಿದ್ದಾರೆ. ಹಾಗೆ ಆ ಹಳ್ಳಿಯ ಚಹಾ ಹೋಟೆಲುಗಳು ಅನ್ನೋ ಪ್ರಬಂಧವನ್ನ ಇವರ ಸಮಗ್ರ ಲಲಿತ ಪ್ರಬಂಧ ಸಂಕಲನದಿಂದ ಆಯ್ಕೆಯನ್ನ ಮಾಡಿಕೊಳ್ಳಲಾಗಿದೆ. ಬಹುಶತ್ರುತ್ವ ಹಾಗೂ ಜೀವನಾನುಭವದ ತಮ್ಮ ಆತ್ಮವೃತ್ತದ ಎಳೆಗಳೊಂದಿಗೆ ಸಮೂಹ ಚಿಂತನೆಯನ್ನ ಜೋಡಿಸುವುದು ಇವರ ಪ್ರಬಂಧದಲ್ಲಿ ಇರ್ತಕ್ಕಂತಹ ವೈಶಿಷ್ಟ್ಯ ಅಂತಾನೆ ಹೇಳ್ಬೋದು. ಬನ್ನಿ ಇವಾಗ ಹಳ್ಳಿಯ ಚಹಾ ಹೋಟೆಲ್ಗಳ ಬಗ್ಗೆ ತಿಳಿತಾ ಹೋಗೋಣ. ಎಲ್ಲರೂ ಕೂಡ ಪಠ್ಯ ಪುಸ್ತಕವನ್ನ ನೋಡ್ಕೊಳ್ಳಿ. ಪಾಠ ಹಳ್ಳಿಯ ಚಹಾ ಹೋಟೆಲ್ಗಳು, ವೀರೇಂದ್ರ ಸಿಂಪಿ. ಹಳ್ಳಿಯ ಮುರುಕು ಚಪ್ಪರದ ಚಹಾ ಪಳಾರದ ಅಂಗಡಿಗೆ ನೀವೆಂದಾದರೂ ಹೋಗಿರದಿದ್ದರೆ, ಅಲ್ಲಿ ಕುಳಿತು ಕಲಿಯುಗದ ಅಮೃತವೆನಿಸುವ ಚಹಾ ಸೇವನೆ ಮಾಡಿರದಿದ್ದರೆ ನಿಮ್ಮ ಜೀವನ ಅಪೂರ್ಣವಾಯಿತೆಂದೇ ನನ್ನ ತಿಳುವಳಿಕೆ. ನೋಡಿ, ಲೇಖಕರು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹಳ್ಳಿನಲ್ಲಿರೋ ಮುರುಕು ಚಪ್ಪರದ ಚಹಾ ಪಳಾರದ ಅಂಗಡಿ ಒಂದು, ಅಲ್ಲಿ ಟೀನೂ ಕೂಡ ಸಿಗುತ್ತೆ, ಪಳಾರ ಅಂತ ಹೇಳಿದ್ರೆ ತಿಂಡಿಗಳು ಕೂಡ ಸಿಗುತ್ತೆ. ಈ ರೀತಿಯ ಚಹಾ ಅಂಗಡಿಗೆ ನೀವ್ ಯಾವತ್ತಾದ್ರೂ ಹೋಗಿರ್ಲಿಲ್ಲ ಅಂತ ಅಂದ್ರೆ ಅಲ್ಲಿ ಕೂತ್ಕೊಂಡು ಕಲಿಯುಗದ ಅಮೃತ ಎನಿಸಿಕೊಂಡಿರುವ ಚಹಾವನ್ನ ಕುಡಿದ ಕುಡಿದೇ ಇದ್ರೆ ನಿಮ್ಮ ಜೀವನ ಅಪೂರ್ಣವಾದಂತೆಯೇ ಅಂತ ಹೇಳಿ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಹಾಗೆ ಮುಂದುವರೆದು ನೋಡೋದಾದ್ರೆ ಇಲ್ಲಿ ಪಟ್ಟಣದ ಹೋಟೆಲ್ಗಳಲ್ಲಿ ಏನೇನಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ನೋಡಿ. ಪಟ್ಟಣದ ಹೋಟೆಲ್ಗಳಲ್ಲಿ ಎಲ್ಲಾ ಇದೆ. ನಾವು ಹಳ್ಳಿಯ ಚಹಾ ಹೋಟೆಲ್ಗಳು ಹಾಗೆ ಪಟ್ಟಣದ ಚಹಾ ಹೋಟೆಲ್ಗಳು ಅಥವಾ ಪಟ್ಟಣದ ಹೋಟೆಲ್ಗಳು, ಇದೆರಡನ್ನ ನಾವು ಕಂಪೇರ್ ಮಾಡಿ ನೋಡಿದ್ರೆ ಸಿಟಿನಲ್ಲಿರ್ತಕ್ಕಂಥ ಹೋಟೆಲ್ಗಳಲ್ಲಿ ಎಲ್ಲಾ ಇದೆ. ಏನೇನಿದೆ? ಮನವನ್ನ ಆಕರ್ಷಿಸುವ ಭವ್ಯವಾದ ಕಟ್ಟಡವಿದೆ. ಈಗಂತೂ ಯಾವುದೇ ಒಂದು ಹೋಟೆಲ್ಗೆ ಹೋಗಿ ತುಂಬಾನೇ ಭವ್ಯವಾದಂತಹ, ತುಂಬಾನೇ ದೊಡ್ಡದಾದಂತಹ ಒಂದು ಬಿಲ್ಡಿಂಗ್ ಅನ್ನ, ಕಟ್ಟಡವನ್ನ ನಿರ್ಮಾಣ ಮಾಡಿರ್ತಾರೆ. ಹಾಗೆಯೇ ನಡೆದರೆ ಕಾಲು ಜಾರುವ ನಯವಾದ ಫರಸಿಯ ನೆಲವಿದೆ. ಹಾಗೆ ಆ ಹೋಟೆಲ್ನಲ್ಲಿ ಇರ್ತಕ್ಕಂಥ ನೆಲಗಳು ಹೇಗಿದೆ, ಎಲ್ಲಿ ನಾವು ನಡೆದ್ರೆ ಕಾಲೇ ಜಾರ್ಬಿಡುತ್ತೆ ಅನ್ನೋ ಅಷ್ಟು ನಯವಾದಂತಹ ನೆಲ ಇದೆ. ಅಂದ್ರೆ ಆ ಟೈಲ್ಸ್ ಗಳನ್ನ ಹಾಕಿರ್ತಾರೆ, ಗ್ರಾನೈಟ್ ಗಳನ್ನ ಹಾಕಿರ್ತಾರೆ, ಇನ್ನ ಮುಂದುವರೆದು ಶೀಟ್ಸ್ ಗಳನ್ನ ಹಾಕಿರ್ತಾರೆ ಫ್ಲೋರ್ಗೆ, ಹಾಗೇನೆ ಸ್ಟಿಕ್ಕರ್ಸ್ ಗಳನ್ನ ಹಾಕಿರ್ತಾರೆ. ಈ ರೀತಿ ಅಲ್ಲಿರುವ ನೆಲ ಹೇಗಿರುತ್ತೆ, ನಯವಾದಂತಹ ನೆಲವನ್ನ ನಾವು ಕಾಣ್ಬೋದು. ಹಾಗೇನೆ ಕೂತರೆ ಮಾಸಿ ಹೋದೀತೆನ್ನುವ ಕುರ್ಚಿ ಇದೆ. ಕೂತ್ಕೊಂಡ್ರೆ ಎಲ್ಲಿ ಮಾಸ್ ಹೋಗ್ಬಿಡುತ್ತೋ, ಅಂದ್ರೆ ಗಲೀಜಾಗ್ಬಿಡುತ್ತೋ ಅನ್ನೋ ರೀತಿಯ ಕುರ್ಚಿಗಳು, ಟೇಬಲ್ಗಳು ಎಲ್ಲಿದೆ, ಸಿಟಿನಲ್ಲಿರ್ತಕ್ಕಂಥ ಹೋಟೆಲ್ಗಳಲ್ಲಿ ಇದೆ.
ಹಾಗೆಯೇ ತಂಪಾದ ಫ್ಯಾನಿನ ಗಾಳಿ ಇದೆ. ಅಲ್ಲಿ ಶೆಕೆನಲ್ಲಿ ಕೂರೋ ಅವಶ್ಯಕತೆ ಇಲ್ಲ, ಫ್ಯಾನ್ ಇರುತ್ತೆ, ಎ ಸಿ ಇರುತ್ತೆ ಅಲ್ವಾ? ಈ ರೀತಿ ಪಟ್ಟಣದ ಹೋಟೆಲ್ಗಳಲ್ಲಿ ಇರುತ್ತೆ. ಅಷ್ಟೇ ಅಲ್ಲ, ಡೆಕೋಲಂನಿಂದ ಅಲಂಕೃತವಾದ ಟೇಬಲ್ಲೂ ಇದೆ. ಅಂದ್ರೆ ಈಗ ಚೇರ್ಗಳನ್ನ ಹಾಕಿರ್ತಾರಲ್ವಾ, ಅದ್ರ ಮುಂದೆ ಟೇಬಲ್ಸ್ ಇರುತ್ತೆ ಊಟ ಮಾಡೋದಕ್ಕೆ ಅಂತ ಹೇಳಿ ಅಥವಾ ತಿಂಡಿ ತಿನ್ನೋದಕ್ಕೆ ಅಂತ ಹೇಳಿ. ಆ ಟೇಬಲ್ಗಳು ಹೇಗಿರುತ್ತೆ? ಡೆಕೋಲಮ್, ಡೆಕೋಲಮ್ ಅಂತ ಹೇಳಿದ್ರೆ ಆ ಡಿಸೈನ್ ಆಗಿರ್ತಕ್ಕಂತಹ ಲ್ಯಾಮಿನೇಟೆಡ್ ಶೀಟ್ಸ್. ಆ ಲ್ಯಾಮಿನೇಟೆಡ್ ಶೀಟ್ಸ್ ನಿಂದ ಅಲಂಕಾರವನ್ನ ಮಾಡಿರ್ತಾರೆ. ಅದ್ರ ಜೊತೆ ಆ ಒಂದು ಡೈನಿಂಗ್ ಟೇಬಲ್ ಮೇಲೆ ಒಂದು ಗ್ಲಾಸ್ ಅನ್ನ ಕೂಡ ಇಟ್ಟಿರ್ತಾರೆ. ಆ ಗ್ಲಾಸ್ ನಲ್ಲಿ ಏನಿಟ್ಟಿರ್ತಾರೆ? ನೀರು ಕೂಡ ಇಟ್ಟಿರ್ತಾರೆ. ಈ ರೀತಿ ಸಿಟಿನಲ್ಲಿರ್ತಕ್ಕಂಥ ಹೋಟೆಲ್ಗಳಲ್ಲಿ ವ್ಯವಸ್ಥೆ ಇರುತ್ತೆ. ನೀವಿನ್ನೇನಾದ್ರೂ ಹೋಗಿ ಆ ಹೋಟೆಲ್ಗೆ ಕೂತ್ಕೊಂಡ್ರಿ ಅಂತ ಹೇಳಿದ್ರೆ ಏನು ಬೇಕು ಎಂದು ಯಂತ್ರದ ಗೊಂಬೆಯಂತೆ ಮೂಕ ಸನ್ನೆ ಮಾಡಿ ಕೇಳುವ ಶುಭ್ರ ಸಮವಸ್ತ್ರದ ಮಾಣಿಯೂ ಇದ್ದಾನೆ. ಇನ್ನ ಪಟ್ಟಣದ ಹೋಟೆಲ್ಗೆ ಹೋದ್ವಿ ಅಂತ ಹೇಳಿದ್ರೆ ನಾವು ಹೋದ ತಕ್ಷಣ ಏನ್ ಬೇಕು ಸರ್, ಏನ್ ಬೇಕು ಮೇಡಮ್ ಅಂತ ಹೇಳಿ ಕೇಳ್ತಕ್ಕಂತಹ ಒಬ್ಬ ವೇಟರ್ ಕೂಡ ಇರ್ತಾನೆ. ಆದ್ರೆ ಅವನಲ್ಲಿ ಅಷ್ಟು ಮಾತಿಲ್ಲ, ಆತ ಮೌನವಾಗಿ ಇರ್ತಾನೆ. ಹಾಗೆ ಆತ ನೋಡೋದಕ್ಕೆ ಶುಭ್ರವಾದಂತಹ ಯೂನಿಫಾರ್ಮ್ ಅನ್ನ ಹಾಕೊಂಡಿರ್ತಾನೆ. ಏನಿದೆ ಅಂತ ಹೇಳಿ ನೀವೇನಾದ್ರೂ ವೇಟರ್ಗೆ ಕೇಳಿದ್ರೆ ಬೋಂಡಾ, ದೋಸೆ, ಉತ್ತಪ್ಪ, ಉಪಮಾ, ಪೂರಿ, ಬಜ್ಜಿ ಎಂದು ನಿಮಗಿಂತಲೂ ನೀರಸವಾಗಿ ಪಟಪಟನೆ ಒದರಿಸುತ್ತಾನೆ. ಅಂದ್ರೆ ಕೇಳಿದ್ರೆ ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ, ಆದ್ರೆ ಆ ತರ ಹೇಳೋದಿಲ್ಲ ಇವನು. ತುಂಬಾನೇ ಸಪ್ಪಿಯಾಗಿ ಅಲ್ಲಿರೋ ತಿಂಡಿಗಳ ಹೆಸರನ್ನ ಹೇಳ್ತಾನೆ, ಪಟಪಟನೆ ಹೇಳ್ಬಿಡ್ತಾನೆ. ಆದರೆ ಅದರಲ್ಲಿ ಬಿಸಿ ಯಾವುದು, ಹಸಿ ಯಾವುದು, ತಾಜಾ ಯಾವುದು, ಹಳಸಿದ್ದಾವುದು ಯಾರಿಗೆ ಗೊತ್ತು? ಅದರಲ್ಲಿ ಆತ ಹೇಳಿದಂತಹ ಎಲ್ಲಾ ತಿಂಡಿಗಳಲ್ಲಿ ಯಾವ ತಿಂಡಿ ಬಿಸಿಯಾಗಿದೆ, ಯಾವ ತಿಂಡಿ ಹಸಿಯಾಗಿದೆ, ಯಾವ ತಿಂಡಿ ತಾಜಾ ಇದೆ ಅನ್ನೋದು ಯಾರಿಗೆ ಗೊತ್ತಿರುತ್ತೆ? ಈ ವಿಷಯ ಸ್ವತಃ ಮಾಣಿಗೂ ಕೂಡ ಅಂದ್ರೆ ವೇಟರ್ಗೂ ಕೂಡ ಗೊತ್ತಿರೋದಿಲ್ಲ. ನೂರು ಹೆಸರುಗಳಲ್ಲಿ ಯಾವುದೋ ಹೆಸರಿಗೆ ಜೋತು ಬಿದ್ದು ಬೋಂಡಾ ತರಿಸಿದಿರೋ ಅದು ನಿಮ್ಮ ಗಂಟಲಲ್ಲೇ ಇಳಿಯದು. ಅಷ್ಟೊಂದು ಮೆನು ಕಾರ್ಡಲ್ಲಿರ್ತಕ್ಕಂತಹ ಅಥವಾ ವೇಟರ್ ಹೇಳಿದಂತಹ ತಿಂಡಿಗಳ ಹೆಸರನ್ನ ಕೇಳಿಸ್ಕೊಂಡು ಯಾವುದೋ ಒಂದು ಐಟಮ್ಸ್ ನ ತರಿಸ್ತೀರಾ, ಎಕ್ಸಾಂಪಲ್ ಬೋಂಡಾ ತರಿಸ್ತೀರಾ ಅಂತ ಹೇಳಿ ಅನ್ಕೊಳ್ಳಿ. ಆದರೆ ಅದು ನಿಮ್ಮ ಗಂಟಲಲ್ಲಿ ಇಳಿತಾನೆ ಇಲ್ಲ, ಅದನ್ನ ತಿನ್ನೋದಕ್ಕೆ ನಿಮ್ ಕೈನಲ್ಲಿ ಸಾಧ್ಯ ಆಗ್ತಾನೆ ಇಲ್ಲ. ವಡೆ ತರಿಸಿದಿರೋ ಅದು ಯಾವ ಶಸ್ತ್ರಕ್ಕೂ ಮಣಿಯದು. ನೀವೇನಾದ್ರೂ ವಡೆ ತರಿಸಿದೀರಾ ಅಂತ ಅನ್ಕೊಳ್ಳಿ, ಆ ವಡೆ ತುಂಬಾನೇ ಗಟ್ಟಿಯಾಗಿರುತ್ತೆ. ಯಾವ ಶಸ್ತ್ರ, ಶಸ್ತ್ರ ಅಂದ್ರೆ ನೀವು ಫೋರ್ಕ್ ಆದ್ರೂ ಬಳಸಿ ಅಥವಾ ನೈಫ್ ಆದ್ರೂ ಬಳಸಿ ಅಥವಾ ಸ್ಪೂನ್ ಆದ್ರೂ ಬಳಸಿ, ಏನೇ ಬಳಸಿದ್ರು ಕೂಡ ಅದು ಕಟ್ ಆಗ್ತಾ ಇಲ್ಲ ಆ ವಡೆ. ಇಡ್ಲಿ ಅಂತೂ ನೋಡಲು ಬೆಳ್ಳಗಿದೆ, ಇನ್ನ ಇಡ್ಲಿ ಹೇಗಿರುತ್ತೆ ನೋಡೋದು ತುಂಬಾನೇ ಬೆಳ್ಳಗಿರುತ್ತೆ, ಆದ್ರೆ ತುಂಬಾ ಚಿಕ್ಕ ಚಿಕ್ಕದಾಗಿ ಇದೆ. ಆದರೆ ಬಾಯಲ್ಲಿ ಇಡಲಿಯೋ ಪ್ಲೇಟಿನಲ್ಲಿ ಇಡ್ಲಿಯೋ ಎಂದು ದಿಗಿಲು ಹುಟ್ಟಿಸುವ ಮಿನಿ ಸೈಜಿನ ಇಡ್ಲಿಯದು. ನೋಡಿ ಇಲ್ಲಿ ಇಷ್ಟೇ ಪುಟ್ಟ ಸೈಜ್ ನಲ್ಲಿ ಇಡ್ಲಿ ಇರುತ್ತೆ. ಇದೇನ್ ಪ್ಲೇಟ್ ನಲ್ಲಿ ಇಡ್ಲಾ ಇಡ್ಲಿನ ಅಥವಾ ಬಾಯಿನಲ್ಲಿ ಇಟ್ಕೊಳ್ಳ ಅನ್ನೋಷ್ಟು ಡೌಟ್ ಬರುವಷ್ಟು ಅಲ್ಲಿ ಕ್ವಾಂಟಿಟಿ ತುಂಬಾನೇ ಕಡಿಮೆ ಇರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇಷ್ಟಾಗಿ ನಿಮ್ಮ ಸ್ಥಳವನ್ನ ಆಕ್ರಮಿಸಲು ನಾನು ಮುಂದು ನೀನು ಮುಂದು ಎಂದು ಸ್ಪರ್ಧೆ ನಡೆಸುತ್ತಾ ಜನರು ನಿಮ್ಮ ತಿಂಡಿ ತೀರ್ಥಗಳ ಮೇಲೆ ಕಣ್ಣಿಟ್ಟು ನಿಂತಿರುತ್ತಾರೆ. ಹಾಗೆ ಸಿಟಿನಲ್ಲಿರೋ ಹೋಟೆಲ್ಗಳು ಯಾವ್ದಾದ್ರು ನೋಡಿ ರಶ್ ಇರುತ್ತೆ, ನೀವಿನ್ನೂ ತಿಂತಾ ಇರ್ತೀರಾ, ಆದ್ರೇನೆ ನಿಮ್ಮ ಹಿಂದೆ ಎಷ್ಟೊಂದ್ ಜನ ಬಂದು ನಿಂತ್ಬಿಟ್ಟಿರ್ತಾರೆ ನೆಕ್ಸ್ಟ್ ನಿಮ್ಮ ಸೀಟ್ ನಲ್ಲಿ ಕೂರೋದಕ್ಕೆ. ಅಷ್ಟೊಂದು ಜನ ಮಹಿಳೆಯರು, ಮಹನೀಯರು ಎಲ್ಲರೂ ಕೂಡ ಎದೆಯ ಮೇಲೆ ನಿಂತಂತೆ ನಿಂತು ಬಿಟ್ಟಿರ್ತಾರೆ. ನೀವು ತಿಂಡಿ ತೀರ್ಥವನ್ನ ಸೊಗಸಾಗಿ ಅದು ಹೇಗೆ ತಿನ್ನಬಲ್ಲಿರಿ? ಈಗ ಯಾರು ನಮ್ಮನ್ನ ನೋಡ್ತಾ ಇದಾರೆ ಅಂದ್ರೆ ನಮಗೆ ಫ್ರೀಯಾಗಿ ತಿನ್ನಕ್ಕಾಗತ್ತಾ? ಆಗೋದಿಲ್ಲ ಅಲ್ವಾ? ಏನೋ ಒಂಥರ ಮುಜುಗರ ಆಗ್ತಾ ಇರತ್ತೆ, ನಮಗೆ ಕಂಫರ್ಟಬಲ್ ಆಗಿ ತಿನ್ನೋದಕ್ಕಾಗೋದೇ ಇಲ್ಲ. ಇನ್ನ ಪಟ್ಟಣದ ಹೋಟೆಲ್ಗಳಲ್ಲಿ ನೂಕು ನುಗ್ಗಲಿರುತ್ತೆ, ಗಲಾಟೆ ಇರುತ್ತೆ, ಹಾಗೆ ಆ ಗಲೀಜುಗಳು ಅಯ್ಯೋ ಸಾಕಪ್ಪ ಅಂತ ಹೇಳಿ ಅನ್ನಿಸ್ಬಿಡುತ್ತೆ. ಇನ್ನ ತಿಂಡಿ ತಿಂದು ಚಹಾ ಕುಡಿದು ಪಟ್ಟಣದ ಹೋಟೆಲ್ನಿಂದ ನೀವು ಆಚೆ ಬಂದ್ರಿ ಅಂತ ಹೇಳಿದ್ರೆ ಏನೋ ಒಂದು ಅದ್ಭುತವಾದಂತಹ ಸಾಹಸವನ್ನ ಮಾಡಿ ಬಂದಂತಹ ಅನುಭವ ನಿಮಗೆ ಆಗುತ್ತೆ. ಈ ಪಟ್ಟಣದ ಹೋಟೆಲ್ ಮತ್ತೆ ಹಳ್ಳಿಯ ಹೋಟೆಲ್ಗೆ ಲೇಖಕರು ಒಂದು ಕಂಪ್ಯಾರಿಸನ್ ನ ಕೊಡ್ತಾ ಇದ್ದಾರೆ. ಪಟ್ಟಣದ ಹೋಟೆಲ್ ಅಂತ ಅಂದ್ರೆ ನಯಾ ನಾಜೂಕಿನ ಪಟ್ಟಣದ ಹುಡುಗಿ ಇದ್ದಂಗೆ, ಆದ್ರೆ ಹಳ್ಳಿಯ ಪಳಾರದ ಅಂಗಡಿ, ಟೀ ಅಂಗಡಿ ಅಂದ್ರೆ ಹೇಗೆ ಅಂತ ಹೇಳಿದ್ರೆ ಇಳ್ಕಲ್ ಸೀರೆ ಉಟ್ಕೊಂಡಿರೋ ಹೆಣ್ಣಿದ್ದಂಗೆ, ಅಂದ್ರೆ ತುಂಬಾ ಗಟ್ಟಿ, ಆ ಗುಳೇದ ಗುಡ್ಡದ ಕುಬುಸ ತೊಟ್ಟ ಹೆಣ್ಣಿದ್ದಂತೆ. ಈಗ ನಾರ್ತ್ ಕರ್ನಾಟಕ ಹೆಣ್ಮಕ್ಳು ತುಂಬಾನೇ ಸ್ಟ್ರಾಂಗ್ ಆಗಿರ್ತಾರೆ, ಇಳಕಲ್ ಸೀರೆ ಉಟ್ಕೊಂಡಿರ್ತಾರೆ, ಹಾಗೆ ಕುಬ್ಬಸವನ್ನ ತೊಡ್ಕೊಂಡಿರ್ತಾರೆ. ನೋಡೋದಕ್ಕೆ ಓಲ್ಡ್ ಟ್ರೆಡಿಷನ್ ಅಂತ ಅನ್ಸಿದ್ರು ಕೂಡ ತುಂಬಾನೇ ಗಟ್ಟಿ ಮುಟ್ಟಾಗಿರ್ತಾರೆ. ಆ ರೀತಿ ಹಳ್ಳಿಯ ಹೋಟೆಲ್ಗಳು ನೋಡೋದಕ್ಕೆ ಹಳೆಯದಾಗಿದ್ರು ಕೂಡ ನಮಗೆ ಸ್ವರ್ಗ ಸುಖವನ್ನ ಕೊಡಬಲ್ಲದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಜೀವನದಾಗ ಹುಟ್ಟಿದ ಮೇಲೆ ಏನೇನ್ ಕಂಡಿ ಎಂದು ಕವಿ ಜೋಗದ ಜೋಕನ್ನ ಬರೆದರು. ಹಾಡು ಕೇಳಿರ್ತೀರ, ಜೀವನದಲ್ಲಿ ಹುಟ್ಟಿದ ಮೇಲೆ ಎಲ್ರೂ ಒಂದು ಸರಿ ಜೋಗದ ಗುಂಡಿಯನ್ನ ನೋಡ್ಲೇಬೇಕು ಅನ್ನೋ ಹಾಡು ಕೇಳಿರ್ತೀರ. ಅದೇ ರೀತಿ ಆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ಕೂಡ ಹಳ್ಳಿಯ ಹೋಟೆಲ್ಗಳಿಗೆ ಭೇಟಿ ನೀಡಬೇಕು. ನಮ್ಮ ಹಳ್ಳಿಯ ಚಂದ್ರಭವನಕ್ಕೆ ಭೇಟಿ ಇತ್ತಿದ್ದರೆ ಇಲ್ಲಿ ಚಹಾ ಕುಡಿಯದ, ಬಜಿಯಂ ತಿನ್ನದ ಜನ್ಮ ವ್ಯರ್ಥವೆಂದು ಹಾಡಿಬಿಡುತ್ತಿದ್ದ. ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ, ಈ ರೀತಿ ಹಾಡನ್ನ ಬರ್ದಿರ್ತಕ್ಕಂತಹ ಆ ಕವಿ ಏನಾದ್ರೂ ಇವರ ಹಳ್ಳಿಯ ಒಂದು ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲಿ ಚಹಾವನ್ನ ಕುಡಿಯದ, ಬಜಿಯನ್ನು ತಿನ್ನದ ಜನ್ಮವೇ ವ್ಯರ್ಥ ಅಂತ ಹೇಳಿ ಹಾಡ್ಬಿಡ್ತಾ ಇದ್ರು. ಅಷ್ಟು ಅದ್ಭುತವಾಗಿ ಹಳ್ಳಿಯ ಹೋಟೆಲ್ಗಳು ಇರುತ್ತೆ ಅಂತ ಹೇಳಿ ಲೇಖಕರು ಹೇಳ್ತಿದ್ದಾರೆ. ಇನ್ನು ಹಳ್ಳಿಯ ಹೋಟೆಲ್ಗಳು ಯಾವ ರೀತಿ ಇದೆ ಅಂತ ಹೇಳಿ ನೋಡೋದಾದ್ರೆ, ಹಳ್ಳಿಯ ಚಹಾ ಪಳಾರದ ಅಂಗಡಿಯಲ್ಲಿ ಮುರುಕು ಬೆಂಚಿದೆ, ಮುರುಕು ಬೆಂಚು ಇದೆ. ಹಳೆಯ ಕಾಲದ ಯಾವುದೋ ಒಂದು ಮುರುಕು ಬೆಂಚನ್ನ ಅಲ್ಲಿ ಹಾಕಿರ್ತಾರೆ. ಅದ್ರ ಜೊತೆ ಮೂರು ಕಾಲಿನ ಕುರ್ಚಿ, ಆ ಕುರ್ಚಿಗೆ ಒಂದು ಕಾಲೇ ಇರೋದಿಲ್ಲ, ಅದಕ್ಕೆ ಕಲ್ಲಿಟ್ಟು ಅಥವಾ ವುಡ್ ಪೀಸ್ ಇಟ್ಟು ಸಪೋರ್ಟ್ಗೆ ಏನೋ ಒಂದಿಟ್ಟು ಒಂದು ಚೇರ್ ಅನ್ನ ಇಟ್ಟಿರ್ತಾರೆ. ಆದರೆ ನಮ್ಮೂರಿನ ಚಂದ್ರಭವನದ ಮಲ್ಲಣ್ಣ ಸೋಸುವ ಚಹಾವನ್ನು ಇನ್ನಾವ ಇಂದ್ರಭವನದಲ್ಲಿ ಕಾಣುವೆವು? ಇಲ್ಲಿರುವ ಹಳ್ಳಿನಲ್ಲಿರುವ ಹೋಟೆಲ್ನ ಹೆಸರೇನು? ಚಂದ್ರಭವನ ಅಂತ ಹೇಳಿ. ಈ ಚಂದ್ರಭವನದ ಹೋಟೆಲ್ನಲ್ಲಿರ್ತಕ್ಕಂಥ ಸೋಮಣ್ಣ ಆತ ಸೋಸುವ ಚಹಾವನ್ನು ಇನ್ಯಾವ ಇಂದ್ರಭವನ ಅಂದ್ರೆ ಯಾವುದೇ ಒಂದು ಫೈವ್ ಸ್ಟಾರ್ ಹೋಟೆಲ್ ಅಲ್ಲೂ ಕೂಡ ಕಾಣೋದಕ್ಕೆ ಸಾಧ್ಯ ಇಲ್ಲ. ಹೇಗಿರುತ್ತೆ ಆ ಚಹಾ? ಆ ಚಹಾದ ಕಂಪೇನು, ಅದರ ಸುವಾಸನೆ ಏನು, ಅದರ ಬಣ್ಣವೇನು, ಅದರಲ್ಲಿ ಹಾಕಿದಂತಹ ಗಟ್ಟಿ ಹಾಲಿನ ಹೆಡಸೇನು, ಅದನ್ನ ಅನುಭವಿಸಿಯೇ ತಿಳಿಯಬೇಕು. ಅದನ್ನ ಬಾಯಲ್ಲಿ ವರ್ಣನೆ ಮಾಡಿದ್ರೆ ಹೇಳ ಆಗಲ್ಲ, ಅದನ್ನ ನೀವು ಕುಡಿದೇ ಅನುಭವಿಸಬೇಕು. ಹಳ್ಳಿಯ ಚಹಾ ಹೋಟೆಲಿನಲ್ಲಿ ಸಿಗುವ ಆತ್ಮೀಯತೆಯಾಗಲಿ ಆತಿಥ್ಯವಾಗಲಿ ಇನ್ನೆಲ್ಲಿ ದೊರಕೀತು? ಹಳ್ಳಿನಲ್ಲಿ ಚಹಾ ಹೋಟೆಲ್ಗಳಲ್ಲಿ ಪರಸ್ಪರ ಎಲ್ಲರೂ ಕೂಡ ಪರಿಚಯ ಇರ್ತಾರೆ. ಅಲ್ಲಿ ಆತ್ಮೀಯವಾಗಿ ಬಂದ ತಕ್ಷಣ ಮಾತನಾಡಿಸ್ತಾರೆ. ಅದನ್ನ ಬೇರೆ ಅದನ್ನ ಬೇರೆ ಎಲ್ಲೂ ಕೂಡ ಕಾಣೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಬೇಕು ಬೇಡಗಳು ಏನು ಅಂತ ಹೇಳಿ ನೀವು ಕೇಳೋದಕ್ಕಿಂತ ಮುಂಚೆನೆ ಆ ಮಾಣಿಗೆ ಗೊತ್ತಿರುತ್ತೆ. ಮಾಣಿ ಬರ್ತಾನೆ, ನೀವು ಹೋದ ತಕ್ಷಣ ಒಂದು ಕೈನಲ್ಲಿ ಬೆವರನ್ನ ಒರೆಸಿಕೊಳ್ಳುತ್ತಾ ಇನ್ನೊಂದು ಕೈಯಿಂದ ನಿಮ್ಮ ನೆಚ್ಚಿನ ಪೂರಿ ಸಾಗುಗಳನ್ನ ತಂದು ನಿಮ್ಮ ಮುಂದೆ ಇಡುತ್ತಾನೆ. ಹಳ್ಳಿ ಹೋಟೆಲ್ಗೆ ಹೋದ ತಕ್ಷಣ ಯಾವ ಜನಕ್ಕೆ ಏನ್ ಬೇಕು ಅಂತ ಹೇಳಿ ಆ ಮಾಣಿಗ್ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ನೀವು ಆರ್ಡರ್ ಮಾಡೋದೇ ಬೇಡ, ಆತ ಏನ್ ಮಾಡ್ತಾನೆ, ನೀವು ಹೋದ ತಕ್ಷಣ ನಿಮ್ಗೆ ಏನ್ ಬೇಕು ಅಂತ ಹೇಳಿ ನೋಡಿ ಪೂರಿ ಸಾಗುಗಳನ್ನ ತಂದಿಡ್ತಾನೆ. ಹಾಗೆ ಆ ಪೂರಿನಲ್ಲಿರೋ ಎಣ್ಣೆ ನಿಮ್ಗೆ ಆಗೋದಿಲ್ಲ ಅಂತ ಹೇಳಿ ಗೊತ್ತಿದ್ರಿಂದ ಆ ಮಾಣಿ ಏನ್ ಮಾಡ್ತಾನೆ, ಆ ಪೂರಿಯ ಎಣ್ಣೆಯನ್ನ ತೆಗೆಯೋದಕ್ಕೆ ಒಂದು ಪೇಪರ್ನು ಕೂಡ ಆತ ತಂದು ಕೊಡ್ತಾನೆ. ಈ ರೀತಿ ಯಾವ ಹೆಂಡತಿ ಇಂದಿನವರೆಗೆ ಈ ರೀತಿ ತನ್ನ ಗಂಡನ ಉಪಚಾರ ಮಾಡಿದ್ದಾಳೆ? ಒಬ್ಬ ಹೆಂಡತಿ ಕೂಡ ಗಂಡನ ಬಗ್ಗೆ ಅಷ್ಟು ತಿಳ್ಕೊಂಡಿರಲ್ಲ, ಆದ್ರೆ ಆ ಹೋಟೆಲಿನ ಮಾಣಿ ನಿಮ್ಮ ಬಗ್ಗೆ ತಿಳ್ಕೊಂಡಿರ್ತಾನೆ. ಎಣ್ಣೆ ಆಗಲ್ಲ ಅಂತ ಗೊತ್ತಿದ ತಕ್ಷಣ ಪೂರಿ ಕೊಟ್ಟ ತಕ್ಷಣ ಏನ್ ಮಾಡ್ತಾನೆ, ಆ ಪೂರಿನಲ್ಲಿರೋ ಎಣ್ಣೆಯನ್ನ ತೆಗೆಯೋದಕ್ಕೆ ಒಂದಷ್ಟು ಹಾಳೆಗಳನ್ನ, ರದ್ದಿ ಕಾಗದಗಳನ್ನ ಕೂಡ ಕೊಡ್ತಾನೆ. ನಂತರ ನೀವು ಪೂರಿಯನ್ನ ತಿಂದ ತಕ್ಷಣ ಪೂರಿ ಪ್ಲೇಟನ್ನ ಆ ಕಡೆ ಸರಿಸ್ತೀರಾ. ನೀವು ಕೇಳದೇ ಇದ್ದರೆ ಬಜ್ಜಿಯೂ ಬಂದು ನಿಮ್ಮೆದುರು ಕೂಡುತ್ತದೆ. ಬಿಸಿ ಬಿಸಿಯಾದಂತಹ ಬೋಂಡಾ ಬಜ್ಜಿಯನ್ನ ತಂದು ಕೊಡ್ತಾರೆ. ನಂತರ ಮತ್ತೆ ನಿಮ್ಮ ಕಿವಿಯಲ್ಲಿ ಬಂದು ಏನ್ ಹೇಳ್ತಾರೆ, ನಿಮಗಾಗಿಯೇ ಸ್ಪೆಷಲ್ ಅವಲಕ್ಕಿ ಸೂಸ್ಲಾ ಮಾಡಿದ್ದೇನೆ, ಇವತ್ತು ನಿಮ್ಗೋಸ್ಕರನೇ ಸ್ಪೆಷಲ್ ಆಗಿರೋ ಅವಲಕ್ಕಿ ಮಾಡಿದ್ದೇನೆ, ತರಲೇ ಅಂತ ಹೇಳಿ ಕೇಳ್ತಾನೆ. ಆತ ಕೇಳುವ ರೀತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ನಮ್ಮ ಹೊಟ್ಟೆ ತುಂಬಿದ್ರು ಕೂಡ ಸರಿ ತೆಗೆದುಕೊಂಡ್ ಬಾ ಅಂತ ಹೇಳ್ಬೇಕು, ಅಷ್ಟು ಅದ್ಭುತವಾಗಿ ಆತ್ಮೀಯತೆಯಿಂದ ಕೇಳ್ತಾನೆ. ಈ ರೀತಿ ನಮಗೆ ಆತ ನಮಗೋಸ್ಕರನೇ ಆ ತಿಂಡಿಯನ್ನ ಮಾಡಿದ್ದಾನೋ ಅನ್ನೋ ಒಂದು ಭ್ರಮೆ ನಮ್ಮಲ್ಲಿ ಹುಟ್ಟುತ್ತದೆ. ಸೊ ಈ ರೀತಿಯ ವಾತಾವರಣ ಇದ್ದಾಗ ನಮ್ಮ ಮೈ ರೋಮಾಂಚನವಾಗುತ್ತದೆ. ಇನ್ನು ಎರಡೂ ಕಾಲುಗಳನ್ನ ಬೆಂಚಿನ ಮೇಲೆ ಇರಿಸಿ ಹೊಟ್ಟೆರಾಯನ ಸೇವೆಯನ್ನ ಮಾಡಿದ ನೀವು ಪ್ಲೇಟಿನಲ್ಲಿ ಕೈ ತೊಳೆದು ನಂತರ ಕೈಯನ್ನ ಒರೆಸಿಕೊಂಡು ಅಥವಾ ಓ ಎಂದು ತೃಪ್ತಿಯ ವೇಗವನ್ನ ಹೊಡೆಯುತ್ತಾ ಇಂಜಿನ್ ಹೊಗೆಯಂತೆ ಬೀಡಿಯ ಹೊಗೆಯನ್ನ ಬಿಡುತ್ತಾ ಕೆಮ್ಮುತ್ತಾ ತಾಸುಗಟ್ಲೆ ಅಲ್ಲಿ ಕೂಡಬಹುದು. ತಿಂಡಿ ತಿಂದ ತಕ್ಷಣ ಅಲ್ಲಿ ಕೂರೋದಕ್ಕೂ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಲ್ಲ, ನೀವು ಯಾವ ರೀತಿ ಬೇಕಾದ್ರೂ ಕೂತ್ಕೋಬಹುದು.
ತಿಂಡಿ ತಿಂದ ನಂತರ ನೀವು ನಿಮ್ಮ ಕೈಯನ್ನ ಒರೆಸ್ಕೊಂಡು ನೀರ್ ಕುಡಿದು ಅಲ್ಲಿಂದ ಆಚೆ ಹೊಟ್ಟೆಯನ್ನ ತುಂಬಿಸ್ಕೊಂಡು ಓ ಬಂದ್ ಹೇಳಿ ಒಂದು ತೇಗನ್ನ ಹಾಕಿ ನಂತರ ಆಚೆ ಬಂದು ನೀವು ಒಂದು ಬೀಡಿಯನ್ನ ಸೇದ್ಕೊಂಡು ಗಂಟೆ ಗಂಟ್ಲೆ ಆ ಹೋಟೆಲ್ನಲ್ಲಿ ಕೂತ್ಕೋಬಹುದು. ಆದ್ರೆ ಪಟ್ಟಣದ ಹೋಟೆಲ್ನಲ್ಲಿ ಹಾಗೆ ಕೂರೋಕಾಗತ್ತಾ? ಖಂಡಿತ ಕೂರೋದಕ್ಕೆ ಆಗೋದಿಲ್ಲ. ನಂತರ ಅಲ್ಲಿ ಯಾರೂ ಕೂಡ ಬಂದು ನಿಮ್ಮನ್ನ ಏಳಿ ಅಂತ ಹೇಳಿ ಹೇಳೋದಿಲ್ಲ. ಛೇ, ಎಂದಿಗೂ ಇಲ್ಲ. ಯಾವತ್ತು ಕೂತವ್ರನ್ನ ಎದೇಳಿ ಸರ್, ಎಷ್ಟೊತ್ತು ಕೂತಿದ್ದೀರಾ ಅಂತ ಹೇಳಿ ಯಾವತ್ತೂ ಕೂಡ ಹೇಳೋದಿಲ್ಲ. ಕೂತು ಕೂತು ಬೇಸರಾಗಿ ಮಾತಾಡಿ ಮಾತಾಡಿ ಬಾಯಿಗೆ ದಣಿವಾದಾಗ ಎದ್ದು ಹೋಗಬಹುದು. ಇನ್ನ ನೀವು ತಿಂದಿದ್ದಕ್ಕೆ ಹಣ ಕೊಡಬೇಕಾಗಿಲ್ಲ. ಏನ್ ಮಾಡ್ತಾರೆ? ಉದ್ರಿ ಸಾಲವನ್ನ ಭರಿಸ್ತಾರೆ. ಅಂತಹ ಸೌಲಭ್ಯ ಕೂಡ ಇರುತ್ತೆ. ಇದಕ್ಕೆಲ್ಲ ಪುಕ್ಕಟೆಯೇ ಅಂದ್ರೆ ಉಚಿತವಾಗಿ ಕೊಡ್ತಾರಾ ಅಂತ ಹೇಳಿ ನೀವು ಕೇಳ್ಬೋದು. ಉಚಿತವಾಗಿ ಕೊಡೋದಿಲ್ಲ, ಅದನ್ನ ಉದ್ರಿ ಅಂತ ಹೇಳಿ ಕರೀತಾರೆ. ಅಂದ್ರೆ ಸಾಲದ ರೂಪದಲ್ಲಿ ಕೊಡ್ತಾರೆ. ಕೌಂಟರ್ ಮುಂದೆ ನಿಂತು ನನ್ನ ಹೆಸರಲ್ಲೇ ಹಚ್ಚ್ರಿ ಅಂದ್ರೆ ಒಂದು ಬುಕ್ ಅನ್ನ ಮಾಡ್ಕೊಂಡಿರ್ತಾರೆ ಅವ್ರ ಹೆಸರಲ್ಲಿ. ಅವ್ರು ಏನೇನ್ ತಗೊಂತಾರೋ ಲೆಕ್ಕ ಬರ್ಕೊಂಡು ಹೋಗ್ತಾರೆ. ನಂತರ ವರ್ಷಕ್ಕೊಂದ್ಸರಿನೋ ಆರ್ ತಿಂಗಳಿಗೆ ಒಂದ್ಸರಿನೋ ಆ ಹಣವನ್ನ ಕೊಡ್ತಾರೆ. ಈ ರೀತಿ ಹಳ್ಳಿ ಈ ರೀತಿ ಲೆಕ್ಕವನ್ನ ಹಚ್ಚೋದೆ ಹಳ್ಳಿ ಪಲಾರದಂಗಡಿಯ ಮಾಲೀಕನ ಕೆಲಸ. ಇನ್ನ ಸುಗ್ಗಿ ಬಂತು ಅಂದ್ರೆ ಸುಗ್ಗಿಗೊಂದ್ಸರಿ ನಾಲ್ಕು ಚೀಲ ಜೋಳ ತಂದು ಹೋಟೆಲ್ಗೆ ಹಚ್ಚಿದ್ರೆ ಬಾಕಿ ಚುಕ್ತಾ ಆಯ್ತು, ದುಡ್ಡು ಕೊಡ್ಬೇಕಂತೇನಿಲ್ಲ. ಸುಗ್ಗಿ ಬಂದ ತಕ್ಷಣ ಒಂದ್ ನಾಲ್ಕು ಚೀಲ ರಾಗಿ ಅಥವಾ ಭತ್ತ ಅಥವಾ ಜೋಳ ಏನಾದ್ರೂ ತಂದು ಹಾಕಿದ್ವಿ ಹೋಟೆಲ್ಗೆ ಅಂತಂದ್ರೆ ಅಲ್ಲಿಗೆ ನಮ್ಮ ಲೆಕ್ಕ, ನಾವ್ ಇಷ್ಟು ದಿನ ತಿಂದಿದ್ದು ಲೆಕ್ಕ ಚುಕ್ತಾ ಆಯ್ತು. ಇನ್ನ ವರ್ಷದವರೆಗೂ ನಾವೇನ್ ಮಾಡ್ಬೋದು, ಪೂರಿ ಬಜಿಗಳನ್ನ ತಿಂತಾನೆ ಇರ್ಬೋದು. ತಿನ್ನುತ್ತಾ ಊರ ಸುದ್ದಿಯನ್ನ ಮಾತಾಡಬಹುದು, ಗೇಲಿ ಮಾಡುತ್ತಾ ಹೊತ್ತನ್ನ ಕಳೆಯಬಹುದು. ನಮ್ಮ ಮುಂದೆ ಯಾರಿರಲ್ವೋ ಅವ್ರ ಬಗ್ಗೆ ಮಾತಾಡ್ಕೊಂಡು ಬೀಡಿ ಸೇದ್ಕೊಂಡು ಹೊಗೆ ಬಿಟ್ಕೊಂಡು ಈ ರೀತಿ ಕಾಲವನ್ನ ಕಳಿಬಹುದಾಗಿದೆ ಅಂತ ಹೇಳಿ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಇನ್ನ ನಂತರ ಮುಂದಿನ ತರಗತಿಯಲ್ಲಿ ಹಳ್ಳಿಯ ಚಹಾ ಹೋಟೆಲ್ಗಳಲ್ಲಿ ಇನ್ನೇನು ವ್ಯವಸ್ಥೆ ಇರುತ್ತೆ, ಹಾಗೆ ಅಲ್ಲಿಗೆ ಯಾವ ರೀತಿಯ ಜನಗಳು ಬರ್ತಾರೆ ಅನ್ನೋದನ್ನ ಮುಂದಿನ ತರಗತಿಗಳಲ್ಲಿ ತಿಳಿಯೋಣ. ಧನ್ಯವಾದಗಳು.